Big grand finale ಮುನ್ನವೇ ಎಲಿಮಿನೇಟ್ ಸುತ್ತು ಪಕ್ಕಾನ? ಮನೆಯಿಂದ ಹೊರಹೋಗೋಕೆ ರೆಡಿಯಾದ್ರ ಮೂರು ಸ್ಪರ್ಧಿಗಳು?
ಹದಿನಾರು ವಾರ, ಹತ್ತೊಂಬತ್ತು ಕಂಟೆಸ್ಟೆಂಟ್ಸ್,
ಆಟ ಶುರು.
ಆರು ಜನ ಫೈನಲಿಸ್ಟ್.
ಬಳೆ ಬಳೆ ಹಾಕೊಂಡಿದೀನಿ.
ಕನ್ನಡಿಗರು ತುದಿಗಾಲಲ್ಲಿ ಕಾಯ್ತಿರೋ ಮಹಾ ರಿಸಲ್ಟ್. ಕಿಚ್ಚ ಮೇಲೆತ್ತೋ ಕೈ ಯಾರದ್ದಿರಬಹುದು? Bigg Boss grand finale.
Kichcha Sudeep ನಿರೂಪಣೆಯ Bigg Boss Kannada season ಹತ್ತು ಕಾರ್ಯಕ್ರಮಕ್ಕೆ ತೆರೆ ಎಳೆಯುವ ಸಮಯ ಬಂದಿದೆ. ಇಂದು ಮತ್ತು ನಾಳೆ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತಿದೆ. ವೀಕ್ಷಕರಂತೂ ಗ್ರ್ಯಾಂಡ್ ಫಿನಾಲೆ ಕಣ್ತುಂಬಿಕೊಳ್ಳಲು ಕುತೂಹಲದಿಂದ ಕಾಯುತ್ತಿದ್ದಾರೆ. ನೂರು ದಿನಗಳನ್ನ ದಾಟಿ ಪ್ರಸಾರವಾದ ಈ ಅತಿ ದೊಡ್ಡ reality show Bigg Boss season ಹತ್ತು ಕೊನೆಯ ಹಂತಕ್ಕೆ ಬಂದು ತಲುಪಿದೆ. ಇಂದು ಮತ್ತು ನಾಳೆ ಫಿನಾಲೆ ಕಾರ್ಯಕ್ರಮ ನಡೆಯಲಿದ್ದು, Kichcha Sudeep Bigg Boss season ಹತ್ತು ವಿನ್ನರ್ ಯಾರೆಂದು ಹೇಳುವ ಸಮಯ ಹತ್ತಿರ ಬಂದಿದೆ.
ಮಿರಮಿರ ಮಿಂಚೋ ಸ್ಟೇಜಲ್ಲಿ ಕಣ್ಣು ಕೋರೈಸೋ performance. Bigg Boss grand finale.
ಸದ್ಯ ದೊಡ್ಡಮನೆಯಲ್ಲಿ ಆರು ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ತುಕಾಲಿ ಸಂತೋಷ್, ಡ್ರೋನ್ ಪ್ರತಾಪ್, ಕಾರ್ತಿಕ್, ವರ್ತೂರ್ ಸಂತೋಷ್, sangeetha sringeri ಸೇರಿದಂತೆ ವಿನಯ್ ಗೌಡ ಮನೆಯಲ್ಲಿದ್ದಾರೆ. ಇಂದು ನಡೆಯುವ ಫಿನಾಲೆ ವೀಕ್ನಲ್ಲಿ ಒಂದಿಷ್ಟು ಸ್ಪರ್ಧಿಗಳು ಮನೆಯಿಂದ ಔಟ್ ಆಗಲಿದ್ದಾರೆ ಎಂಬ ಮಾಹಿತಿ ಕೂಡ ಇದೆ. ಸದ್ಯ ಹರಿದಾಡುತ್ತಿರುವ ಮಾಹಿತಿ ಪ್ರಕಾರ ಇಂದು ಮೂರು ಸ್ಪರ್ಧಿಗಳು ಮನೆಯಿಂದ ಹೊರಹೋಗುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಬಿಗ್ ಬಾಸ್ ಹತ್ತರ ವಿನ್ನರ್ಗೆ ಸಿಗೋ ಮೊತ್ತವೆಷ್ಟು ಗೊತ್ತಾ? ಇನ್ನು ಬಿಗ್ ಬಾಸ್ ಸೀಸನ್ ಹತ್ತು ವಿನ್ನರ್ ಯಾರೆಂಬ ಕುತೂಹಲತೆ ಪ್ರೇಕ್ಷಕರ ಮನಸ್ಸಲ್ಲಿ ಹಾಗೆ ಉಳಿದುಕೊಂಡಿದೆ. ವಿನಯ್ ಗೌಡ, ಸಂಗೀತ, ಕಾರ್ತಿಕ್, ವರ್ತೂರ್, ಡ್ರೋನ್, ತುಕಾಲಿ ಈ ಆರು ಮಂದಿಗೆ ಅತಿ ಹೆಚ್ಚು ಫ್ಯಾನ್ಸ್ ಈಗಾಗಲೇ ಇದ್ದಾರೆ. ಆದರೆ ಆರರಲ್ಲಿ ಒಬ್ಬ ವಿಜಯಶಾಲಿ ಇದ್ದಾರೆ. ಆದರೆ ಅವರು ಯಾರು ಎಂಬುದನ್ನ ಕಿಚ್ಚ ಸುದೀಪ್ ಘೋಷಣೆ ಮಾಡಲಿದ್ದಾರೆ. ಮತ್ತೊಂದು ಕುತೂಹಲ ಎಂದ್ರೆ ಬಿಗ್ ಬಾಸ್ ವಿನ್ನರ್ಗೆ ಸಿಗುವ ಮೊತ್ತದ ಬಗ್ಗೆಯೂ ಪ್ರೇಕ್ಷಕರಿಗೆ ಕುತೂಹಲ ಇದೆ. ಈ ಬಾರಿಯ ವಿಜಯಶಾಲಿಗೆ ಬರೋಬ್ಬರಿ ಐವತ್ತು ಲಕ್ಷ ರೂಪಾಯಿ ಮತ್ತು ಬಹುಮಾನ ಸಿಗಲಿದೆ ಎಂದು ಹೇಳಲಾಗ್ತಿದೆ.
ಈ ಹತ್ತು ಸೀಸನ್ಗಳಲ್ಲಿ ಇಷ್ಟು ಸುದ್ದಿ ಮಾಡಿದಂತ ಸೀಸನ್ ಮತ್ತೊಂದಿಲ್ಲ. ವರ್ತೂರ್ ಅವರು ಪಾಪ, he was jailed. ಒಂದು ತುಂಬಾ ನೋವು ಅನುಭವಿಸ್ತಾರೆ.
ನೀವು ಅವತ್ತು ಹೇಳಿದ ಮಾತು, ಬಿಗ್ ಬಾಸ್ ನಾನು ಕೊಟ್ಟ ಒಂದು ಅವಕಾಶ, ನಾನು ಸಾಯೋವರೆಗೂ ಕೃತಜ್ಞತೆ ಅಣ್ಣ ನಿಮ್ಮೆಲ್ರಿಗೂ.
ಈ ವೇದಿಕೆಗೆ ಬಂದು ನಮ್ಮ ಮಗನ ಒಂದು ಒಬ್ಬ ಮನ್ಸನ್ ಮಾಡ್ತು ಸರ್.
ನಮ್ಮ ಮಗನ್ ನಮ್ಗೆ ವಾಪಸ್ ಕೊಟ್ಟಿದ್ದೀರಿ ಸರ್.
ಈ ವೇದಿಕೆಗೆ ತುಂಬಾ ತುಂಬಾ ಋಣಿಯಾಗಿರ್ತೀನಿ ಸರ್.
ಇಂದು ಮತ್ತು ನಾಳೆ ರಾತ್ರಿ ಏಳು ಮೂವತ್ತಕ್ಕೆ.